ಶ್ರೀ ರಾಜೇಶ್ವರಿ ಪಬ್ ಫ್ಯೂಲ್ ಪಬ್ ಅಂದ್ಬಿಟ್ಟು ಹೊಸದಾಗಿ MRPL petrol bunk start ಆಗಿದೆ. ಈಗ ಇವತ್ತು ಪ್ರಾರಂಭೋತ್ಸವಕ್ಕೆ ನಮ್ಮ ಮಾಜಿ ಸಚಿವರು ಮತ್ತು ಹಾಲಿ ಶಾಸಕ ST Somashekar ಗೌಡರವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರಲಿದ್ದಾರೆ. ನಮ್ಮ ಪಂಚಾಯಿತಿ ಮುಖಂಡರಾದ ಮಾಜಿ ಅಧ್ಯಕ್ಷರು, ನಿಕಟಪೂರ್ವ ಅಧ್ಯಕ್ಷರು ಚಿಕ್ಕರಾಜಣ್ಣವರು, ಹಾಲಿ ಅಧ್ಯಕ್ಷರು ದೇವರಾಜು, ಉಪಾಧ್ಯಕ್ಷರು ಗೋಪಾಲಕೃಷ್ಣರವರು, ನಮ್ಮ ಸಹಪಾಠಿಗಳು, ನಮ್ಮ ಸದಸ್ಯರುಗಳೆಲ್ಲ ಇನ್ನು ಕೆಲವೇ ಕ್ಷಣಗಳಲ್ಲಿ ಆಗಮಿಸಿ ಈ ಒಂದು ಪ್ರಾರಂಭೋತ್ಸವಕ್ಕೆ ಅವರು ಒಂದು ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಈಗ ನಮ್ಮ ಚಂದ್ರಶೇಖರ್ ಅವರು ಈ ಭಾಗದಲ್ಲಿ ಪೆಟ್ರೋಲ್ ಬಂಕ್ ಇರಲಿಲ್ಲ, ಇದು ನಮ್ಮ ಸುತ್ತಮುತ್ತಗಾಗಿ ಭಾರಿ ಅನುಕೂಲವಾಗಿದೆ. ಅವರು ಇನ್ನೂ ಒಂದು 4 ಪೆಟ್ರೋಲ್ ಬಂಕ್ ಮಾಡಿ ದೇವರವ್ರಿಗೆ ಆಶೀರ್ವಾದ ಕೊಡಲಿ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಕಣ್ಮಿಣಿಕೆ ಗ್ರಾಮದಲ್ಲಿ ಪೆಟ್ರೋಲ್ ಬಂಕ್ ಭಾಳ ತೊಂದರೆ ಇತ್ತು. ಇಲ್ಲಿ ನಮ್ಮೂರಲ್ಲಿ ಪೆಟ್ರೋಲ್ ಹಾಕ್ಸ್ಬೇಕು ಅಂದರೆ ಒನ್ ವೇಲ್ ಹೋಗ್ಬೇಕಾಯ್ತು, ಒಂದಿಬ್ರು ಜೀವನೇ ಕಳ್ಕೊಂಡ್ರು. ಅಂಥ ಸಂದರ್ಭದಲ್ಲಿ ಚಂದ್ರಶೇಖರ್ ಅವರು ನಮ್ಮೂರಿಗೆ ಬಂದು ಒಂದು ಪೆಟ್ರೋಲ್ ಬಂಕ್ ಮಾಡಿದ್ದಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಇಂಥ ನೂರಾರು ಪೆಟ್ರೋಲ್ ಬಂಕ್ ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ನೂತನವಾಗಿ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಣ್ಮಿಣಿಕೆ ಗ್ರಾಮದಲ್ಲಿ ನಮ್ಮ ಚಂದ್ರಶೇಖರ್ ಅವರು ಈ ಜಾಗದ ಮಾಲೀಕರಾದಂಥ ನಮ್ಮ ಲಕ್ಷ್ಮಯ್ಯ ಪಾರ್ವತಮ್ಮನವರ ಮಾಲೀಕರು, ಪಾರ್ವತಮ್ಮನವರು ಈ ಜಾಗದ ಮಾಲೀಕರು. ನಮ್ಮ ಚಂದ್ರಶೇಖರ್ ಅವರು ನಮ್ಮ ಎಂಟೈರ್ ಕುಂಬಳಗೋಡು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಮ್ಮ ಸದಸ್ಯರುಗಳನ್ನೆಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು, ಅದರಲ್ಲೂ ಈ ಗ್ರಾಮದಲ್ಲಿ ನಮ್ಮ ಕಣ್ಮಿಣಿಕೆ ಗ್ರಾಮದಲ್ಲಿ ನಮ್ಮ ಚಂದ್ರಶೇಖರ್ ಅವರವರು ಒಂದು ಪೆಟ್ರೋಲ್ ಬಂಕು ಇವತ್ತು ನೂತನವಾಗಿ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಾವು ನಮ್ಮ ಎಂಟೈರ್ ಕುಂಬಳಗೋಡು ಗ್ರಾಮ ಪಂಚಾಯತಿಯಿಂದ ನಮ್ಮ ZP member ನಮ್ಮ ನರಸಿಂಹಮೂರ್ತಿಯವರು, ತಾಲೂಕ್ ಪಂಚಾಯತಿ ಮೆಂಬರ್ ನಮ್ಮ ಕೃಷ್ಣಪ್ಪನವರು, ನಮ್ಮ ರಾಮಕೃಷ್ಣಪ್ಪನವರು, ನಮ್ಮ ಆಸಿಫ್ ಅವರು, ಮುಖ್ಯವಾಗಿ ಈ ಗ್ರಾಮದ ಸದಸ್ಯರು, ಹಿರಿಯ ಸದಸ್ಯರಂತ ನಮ್ಮ ಸತ್ಯಪ್ಪನವರು, ನಮ್ಮ ವೆಂಕಿಯವರು, ಆಮೇಲೆ ನಮ್ಮ ಇದಕ್ಕೆಲ್ಲ ರೂವಾರಿ ನಮ್ಮ ರತ್ನ ಪ್ರಕಾಶ್ ಅವರು ಎಲ್ಲ ಉಸ್ತುವಾರಿಯನ್ನು ತೆಗೆದುಕೊಂಡು ನಮ್ಮ ಗೋಪಾಲಣ್ಣ, ನಮ್ಮ ಪ್ರಕಾಶು, ನಮ್ಮ ಮಂಜು, ಇನ್ನಿತರ ನಮ್ಮ ವೆಂಕಿಯವರು, ನಮ್ಮ ಎಲ್ಲ ಈ ಗ್ರಾಮದ ನಮ್ಮ ಕೃಷ್ಣ ಕಿಟ್ಟಣ್ಣವರು ಗ್ರಾಮ ಪಂಚಾಯತಿ ಸದಸ್ಯರು. ಈ ವಾರ್ಡ್ನಲ್ಲಿ 4 ಜನ ಸದಸ್ಯರು ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ. ಆ 4 ಜನ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಈ ಪೆಟ್ರೋಲ್ ಬಂಕು ಏನು ಇವತ್ತು ನೂತನವಾಗಿ ಇವತ್ತು ಉದ್ಘಾಟನೆಯನ್ನು ಇವತ್ತು ಆಗಿದೆ. ಇನ್ನೇನು ಸನ್ಮಾನ್ಯ ಸೋಮಶೇಖರ್ ಗೌಡರು ಬಂದು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಚಂದ್ರಶೇಖರ್ ಅವರು ಏನು ತುಮಕೂರು ಜಿಲ್ಲೆಯಿಂದ ಬಂದು ಇಲ್ಲಿ ಒಂದು ಪೆಟ್ರೋಲ್ ಬಂಕನ್ನು ನೂತನವಾಗಿ ನಿರ್ಮಾಣವನ್ನು ಮಾಡಿದ್ದಾರೆ. ಅವ್ರಿಗೆ ನಾನು ನಮ್ಮ ಎಂಟೈರ್ ಕುಂಬಳಗೋಡು ಗ್ರಾಮ ಪಂಚಾಯತಿಯಿಂದ ಅವ್ರಿಗೆ ಶುಭವನ್ನು ಕೋರ್ತೀವಿ. ಒಳ್ಳೆಯದಾಗಲಿ, ಒಳ್ಳೆಯ ವ್ಯಾಪಾರ ಆಗಲಿ. ನಮಗೂ ಕೂಡ ಎಂಟೈರ್ ಈ ಭಾಗದಲ್ಲಿ ಪೆಟ್ರೋಲ್ ಬಂಕ್ ಇರಲಿಲ್ಲ. ಈ ಪೆಟ್ರೋಲ್ ಬಂಕ್ ಆಗಿರೋದು ಒಳ್ಳೆಯ ವಿಚಾರ. ನಮ್ಮ ಕಣ್ಮಿಣ್ಕೆ ಗ್ರಾಮಕ್ಕಿರ್ಬೋದು, ಅಕ್ಕಪಕ್ಕದ ಗ್ರಾಮಕ್ಕಿರ್ಬೋದು ತುಂಬ ಅನುಕೂಲ ಆಗ್ತದೆ. ಈ ಹೆಜ್ಜಾಲ ಕಡೆಯಿಂದ ಬಂದಿರತಕ್ಕಂಥವ್ರು, ಹಿಂದೆ ಸುಮಾರು ಅಪಾರ್ಟ್ಮೆಂಟ್ಸ್ ಇದ್ದಾವೆ. ಇಲ್ಲಿ ತುಂಬ ಪಾಪ್ಯುಲೇಷನ್ನು ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿಲಿ ತಿಕ್ ಪಾಪ್ಯುಲೇಷನ್ ಇದೆ, ಎಲ್ಲ ಇಂಡಸ್ಟ್ರಿ ಇದೆ, ಪೆಟ್ರೋಲ್ ಬಂಕ್ ಅವಶ್ಯಕತೆ ಇದೆ. ಅದರಲ್ಲೂ ಕೂಡ ನಮ್ಮ ಚಂದ್ರಶೇಖರ್ ಅವರು ನನ್ನನ್ನು ಕರೀಲಿಕ್ಕೆ ಬಂದಾಗ, ಇದು ಯಾವ ಥರ ನೀವು ಇಲ್ಲಿ ಮಾಡ್ತಾಯಿದ್ದೀರಲ್ಲ, ಅನುಕೂಲ ಆಗ್ತದೆ ಅಂತ ಕೇಳಿದೆ. ಅದ್ರ ಬಗ್ಗೆ ನಮಗೆ ಪೆಟ್ರೋಲ್ ಬಂಕ್ಗೆ ಅನುಭವ ಇರಲಿಲ್ಲ, ಕೇಳಿದೆ. ಇಲ್ಲ, ಇಲ್ಲಿ ಅನುಕೂಲ ಆಗ್ತದೆ, ಇಂಡಸ್ಟ್ರಿ ಇದೆ, ಸ್ಕೂಲು, ಕಾಲೇಜು, ಮೆಡಿಕಲ್ಲು ತುಂಬ ಇದೆ. ಅದರಲ್ಲೂ ಈ ಪೆಟ್ರೋಲ್ ಬಂಕು ವಿಶೇಷ. ಏನು ಡೈರೆಕ್ಟು MRCL ಬರ್ತದೆ, ಅದ್ರದ್ದು ಡೈರೆಕ್ಟು ನಾವಿಲ್ಲಿ ತೆಗೆದುಕೊಂಡು ಇಲ್ಲಿ ಸೇಲ್ ಮಾಡ್ತಕ್ಕಂಥ ಒಳ್ಳೆಯ ಗುಣಮಟ್ಟ ಡೀಸೆಲ್ಲು, ಪೆಟ್ರೋಲು ಇಲ್ಲಿ ಈ ಪೆಟ್ರೋಲ್ ಬಂಕಲ್ಲಿ ಸಿಗ್ತದೆ ಅಂತ ಹೇಳಿದ್ರು. ಹಂಗಾಗಿ ನಮಗೂ ಕೂಡ ಇತ್ತೀಚಿನ ದಿನಗಳಲ್ಲಿ ಈ ಪೆಟ್ರೋಲ್ ಬಂಕ್ಗಳೆಲ್ಲ ಕೂಡ ಭಾಳ ಭಾಳ ಬೇರೆ ಬೇರೆ ನಡೀತವೆ ಅಂತ ಮಾಹಿತಿ ಇದೆ. ಅದರಿಂದ ಇಲ್ಲಿ ಈ ಒಂದು ಒಳ್ಳೆಯ ಗುಣಮಟ್ಟದ ಪೆಟ್ರೋಲ್ ಬಂಕು ನಮ್ಮ ವ್ಯಾಪ್ತಿಗೆ ಬಂದಿರೋದು ಭಾಳ ಸಂತೋಷದ ವಿಚಾರ.
ಇವತ್ತು ನೂತನವಾಗಿ Rajarajeshwari fuel hub petrol bunk open ಆಯ್ತಿದೆ. ನಮಗೆಲ್ಲ ಇವತ್ತು ಸಂತೋಷ ಆಗಿದೆ. ಯಾಕೆಂದರೆ ನಮ್ಮ ಮೈಸೂರು ಭಾಗ ಕಡೆಯಿಂದ ಬರೋರಿಗೆ ಭಾಳ ಅನುಕೂಲ. ಇಲ್ಲಿ ಬೆಂಗಳೂರುವರೆಗೂ ಯಾವುದು ಪೆಟ್ರೋಲ್ ಬಂಕ್ ಇರಲಿಲ್ಲ. ಈ ಪೆಟ್ರೋಲ್ ಬಂಕಿ <clears throat> ಮಾಡಿ ಎಲ್ಲರಿಗೂ ನಮ್ಮ ಸುತ್ತಮುತ್ತಲು ಕಣ್ಮೆಣ್ಕೆ ಆಗಿರ್ಬೋದು, ಇಲ್ಲಿ BDA complex ಇದೆ, ಅವ್ರಿಗೆಲ್ಲ ಅನುಕೂಲ ಆಗಿ ಒಳ್ಳೆಯದಾಗ್ತದೆ. ಈ ಕಡೆ ಬರೋರಿಗೆ, ಮೈಸೂರು ರೋಡಲ್ಲಿ ಎಲ್ಲರೂ ಪ್ರತಿಯೊಬ್ಬರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಪೆಟ್ರೋಲ್ ಬಂಕ್ ಓಪನ್ ಮಾಡ್ತಾಯಿದ್ದಾರೆ ಚಂದ್ರಶೇಖರ್ ಅವರು. ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೆ ವ್ಯಾಪಾರ ಆಗಿ ಗುಣಮಟ್ಟದ ಪೆಟ್ರೋಲು ಡೀಸೆಲ್ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಆಗಲಿ, ಎಲ್ಲರೂ ಇಲ್ಲೇ ಹುಡುಕೊಂಬರ್ಲಿ ಅಂತ ಅವ್ರು ಆಶಿಸ್ತೆ ಒಳ್ಳೇದಾಗಲಿ.
ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಣ್ಮಿಣಿಕೆ ಗ್ರಾಮದಲ್ಲಿ ನೂತನವಾಗಿ ಪೆಟ್ರೋಲ್ ಬಂಕ್ ಆಗಿರೋದು ನಮ್ಗೆಲ್ರಿಗೂ ಹೆಮ್ಮೆ ಅಂತ ವಿಚಾರನೇ. ಯಾಕೆ ಅಂತಂದರೆ ಇಲ್ಲಿ ಹಲವಾರು ಬಂಕ್ಗಳು ಆದ್ರೂ ಈ ಭಾಗದೊಳಗೆ ಯಾವುದೂ ಇರಲಿಲ್ಲ. ಮೈಸೂರು ಕಡೆಯಿಂದ ಬರ್ತಾ ಆಗಿರೋ ಅತಿ ಕಮ್ಮಿ ಇದರಿಂದ ಅದು
ಇದೀಗ ತಾನೇ ಕಾರ್ಯಕ್ರಮಕ್ಕೆ ಆಗಮಿಸಿದ ತುಮಕೂರು ಗೆಳೆಯರ ಬಳಗದ ಅಧ್ಯಕ್ಷರಾದಂಥ ಕೆ ಸಿದ್ದರಾಮರವರಿಗೆ ಧನ್ಯವಾದಗಳು.
ಮಂಜನಾಕನಹಳ್ಳಿ ಬಿಟ್ಟರೆ ಇಲ್ಲಿ ಯಾವುದು ಇರಲಿಲ್ಲ ಬಿಡದಿ.
ಹಾಗೂ ರಮೇಶ್ ಅವರು, ಮಂಜುನಾಥ್ ಅವರು, ರಮೇಶ್ ಅವರು,
ಅದರಿಂದ ಇವ್ರಿಗೆಲ್ಲ ಒಳ್ಳೆಯದಾಗಲಿ, ನಮ್ಮ ಮಾಲೀಕರಾದಂಥ ಪೆಟ್ರೋಲ್ ಬಂಕ್ ಮಾಲೀಕ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಒಂದು ಶುಭ ಹಾರೈಸ್ತೀವಿ ಅಂತ ಹೇಳ್ತೀವಿ.
ಶ್ರೀ ವೆಂಕಟಪ್ಪನವರು, ವೆಂಕಟೇಗೌಡರು, ಮಾಜಿ ಗ್ರಾಮ ಪಂಚಾಯತ್.
ನಮ್ಮ ಭಾಗದಲ್ಲಿ ಈ ಕುಂಬಳಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಈ ರಾಜರಾಜೇಶ್ವರಿ ಫ್ಯೂಲ್ ಹಬ್ ಅಂತ ಹೇಳಿ ನಮ್ಮ ಆತ್ಮೀಯರು ಮತ್ತು ಸ್ನೇಹಿತರಾದಂಥ ಚಂದ್ರಶೇಖರ್ ಅವರು ನಮ್ಮ ಭಾಗದಲ್ಲಿ ಒಂದು ಉದ್ಯಮ ಒಂದು ನಡೆಸ್ತಾ ಇದ್ದಾರೆ.
ಶ್ರೀ ಮಂಜುನಾಥ್ ಅವರು, ಮಹಾಬಲೇಶ್ ಅವರು ಹಾಗೂ ಚಂದ್ರವರು ವೇದಿಕೆಗೆ ಬರಬೇಕು. ನಮ್ಮ ಒಂದು ಸಣ್ಣ ಸನ್ಮಾನವನ್ನ ಸ್ವೀಕಾರ ಮಾಡಬೇಕು.
ದೇವರು ತಾಯಿ ರಾಜರಾಜೇಶ್ವರಿ ಅವ್ರಿಗೆ ಎಲ್ಲ ಥರದಲ್ಲೂ ಒಳ್ಳೇದು ಮಾಡಲಿ. ನಮ್ಮ ಈ ಲೋಕಲಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೊಗೊಂಡು ಹೋಗ್ತಿರೋದು ಒಂದು ಒಳ್ಳೆಯ ಅಭಿಪ್ರಾಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀನಿ.
We are welcoming MRPL delegate Mr.
ಈ ಒಂದು ಸಂಸ್ಥೆ ಉತ್ತಮವಾಗಿ ನಡೀಲಿ ಅಂತೇಳಿ ಆಶಯಿಸ್ತೀನಿ.
Ankush Sharma and Mr. Saurabh Kothari.
ನಮಸ್ಕಾರ.
ನನ್ನ ನಮಸ್ಕಾರಗಳು. ಇವತ್ತು ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಣ್ಮಿಣಿಕೆ ಗ್ರಾಮದಲ್ಲಿ ಒಂದು ನೂತನವಾಗಿ ಒಂದು ಪೆಟ್ರೋಲ್ ಬಂಕ್ ಓಪನ್ ಆಗ್ತಾ ಇದೆ. ತುಂಬ ಸುಸಜ್ಜಿತವಾಗಿ, ತುಂಬ ಚೆನ್ನಾಗಿ ಮೈಸೂರು ಹೆದ್ದಾರಿನಲ್ಲಿ ಮಾಡಿದ್ದಾರೆ. ಇಂಥ ಒಂದು ಪೆಟ್ರೋಲ್ ಬಂಕ್ ಆಗಿರೋದು ಇಲ್ಲಿನ ಸುತ್ತಮುತ್ತಲಿನ ಸ್ಥಳೀಯರಿಗೆ ಬಹಳ ಅನುಕೂಲ ಆಗ್ತದೆ ಇವತ್ತು. ಯಾಕೆ ಅಂದರೆ ಮನುಷ್ಯರಿಗೆ ಊಟ ಹೆಂಗೆ ಇಂಪಾರ್ಟೆಂಟೋ ಹಂಗೆ ಗಾಡಿಗಳಿಗೆ ಪೆಟ್ರೋಲು ಡೀಸೆಲ್ ಇಂಪಾರ್ಟೆಂಟು. ಅಂಥ ಪೆಟ್ರೋಲ್ ಡೀಸೆಲನ್ನು ಒದಗಿಸೋವಂಥ ನಮ್ಮ ಚಂದ್ರಶೇಖರ್ ಅವರು ನಿಜವಾಗೂ ಅವ್ರಿಗೆ ನಾವು ಈ ಸಂದರ್ಭದಲ್ಲಿ ಒಂದು ಧನ್ಯವಾದಗಳನ್ನ ಹೇಳಬೇಕು. ಯಾಕೆಂದರೆ ಇವು ಮೂಲಭೂತ ಸೌಕರ್ಯಗಳಲ್ಲಿ ಇದು ಒಂದು ಆಗ್ಬಿಟ್ಟಿದೆ ಈಗ ನಮಗೆ. ಹೆಂಗೆ ಊಟ, ತಿಂಡಿ, ಬಟ್ಟೆ ಮನುಷ್ಯನಿಗೆ ಎಷ್ಟು ಅವಶ್ಯಕತೆನೋ ಡೀಸೆಲ್ಲು ಪೆಟ್ರೋಲನ್ನು ಸಹ ಅಷ್ಟೇ ಅವಶ್ಯಕತೆ. ಅದಿಲ್ಲ ಅಂದ್ರೆ ನಾವೆಲ್ಲೂ ಹೋಗಂಗೆ ಇಲ್ಲ, ಬರಂಗೆ ಇಲ್ಲ. ಅದರಿಂದ ಇಲ್ಲೊಂದು ಓಪನ್ ಮಾಡ್ತಾ ಇರೋದು ನಿಜವಾಗೂ ನಮ್ಗೆ ಸಂತೋಷ. ಈ ಸಂದರ್ಭದಲ್ಲಿ ನಮ್ಮ ಸ್ಥಳೀಯ ಮುಖಂಡರಾದಂಥ ಪ್ರಕಾಶ್ ಅವ್ರು ಇರ್ಬೋದು, ನಮ್ಮ ಸತ್ಯಪ್ಪವ್ರು ಇರ್ಬೋದು, ನಮ್ಮ ವೆಂಕಟೇಶ್ ಇರ್ಬೋದು, ಕೃಷ್ಣಮೂರ್ತಿ ಇರ್ಬೋದು, ನಮ್ಮ ಗೋಪಾಲ್ ಅವ್ರು ಇರ್ಬೋದು, ನಮ್ಮ ಅಧ್ಯಕ್ಷರು ದೇವರಾಜು ಮತ್ತು ನಮ್ಮ ಸದಸ್ಯರುಗಳಾದಂಥ ಧರ್ಮಯ್ಯ, ನಮ್ಮ ಮಾಜಿ ಅಧ್ಯಕ್ಷರಾದ ರಾಮಕೃಷ್ಣವರು ಮತ್ತು ಆಸಿಫ್ರವರು, ಸತ್ಯಪ್ಪನವರು ಮತ್ತು ಇವರು ಮಂಜುನಾಥ್, ಹೀಗೆ ಹಲವಾರು ನಮ್ಮ ಪಂಚಾಯತಿ ಎಲ್ಲ ಮುಖಂಡರು ಈ ಸಂದರ್ಭದಲ್ಲಿ ಇರೋದು ನಿಜವಾಗೂ ನಮಗೆ ಒಂದು ಸಂತೋಷದ ವಿಚಾರ. ಇನ್ನೇನು ಸ್ವಲ್ಪ ಸಮಯದಲ್ಲೇ ನಮ್ಮ ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ಸೋಮಶೇಖರ್ ಅವರು ಆಗಮಿಸ್ತಾವ್ರೆ, ಅವ್ರಿಗೋಸ್ಕರ ನಾವು ಕಾಯ್ತಾ ಇದ್ದೀವಿ. ಇನ್ನು ಈ ಕಾರ್ಯಕ್ರಮ ನಿಜವಾಗೂ ಒಂದು ಸಂತೋಷದ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.
ಈ ಭಾಗದಲ್ಲಿ ಯಾವುದನ್ನು ಪೆಟ್ರೋಲ್ ಬಂಕ್ ಇರಲಿಲ್ಲ.
ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಇಲ್ಲಿ ಆಗ್ತಾ ಇರೋದು ಇಲ್ಲಿ ಲೋಕಲ್ ಜನಕ್ಕೆ ತುಂಬಾ ಅನುಕೂಲ ಆಗ್ತಾ ಇದೆ.
ಶ್ರೀ ಪ್ರತಾಪ್ ರೆಡ್ಡಿ, ಸುಬ್ಬಾರೆಡ್ಡಿ ಹಾಗೂ ಅನಿಲ್ ರೆಡ್ಡಿ ಅವರಿಗೆ ಶ್ರೀ ರಾಜರಾಜೇಶ್ವರಿ ಫ್ಯೂಲ್
ಹಾಗಾಗಿ ಒಳ್ಳೇದಾಗ್ತಾ ಇದೆ ಅಂತ ಹೇಳ್ತೀನಿ.
ಹೃದಯಪೂರ್ವಕವಾದ ಸ್ವಾಗತ.
ಆಗಿದೆ.
ಒಂದು ಕಿರು ಸನ್ಮಾನವನ್ನ ದಯವಿಟ್ಟು ಸ್ವೀಕರಿಸಬೇಕಾಗಿ ವಿನಂತಿ.
ಇಲ್ಲಿ ಹೈವೇ ಆಗಿರೋದ್ರಿಂದ ಇಲ್ಲಿ ಯಾವುದು ಪೆಟ್ರೋಲ್ ಬಂಕ್ ಇರಲಿಲ್ಲ. ಹಾಗಾಗಿ ಪೆಟ್ರೋಲ್ ಬಂಕ್ ಆಗಿರೋದು ಇಲ್ಲಿ ಅಕ್ಕಪಕ್ಕ ಜನಕ್ಕೆ ಮತ್ತೆ ಹೈವೇ ಪ್ಯಾರಲಲ್ ರೋಡಲ್ಲಿ ಬರೋರಿಗೆ ತುಂಬಾ ಅನುಕೂಲ ಆಗ್ತಾ ಇದೆ. ನನ್ನ ಪೆಟ್ರೋಲ್ ಬಂಕ್ ಓನರ್ಗೆ ಮತ್ತೆ ಜಾಗದ ಓನರ್ಗೂ ಆರ್ಥಿಕ ಶುಭಾಶಯಗಳು. ಒಳ್ಳೇದಾಗ್ಲಿ, ಒಳ್ಳೆ ಬೆಳವಣಿಗೆ ಆಗಲಿ.